ಎ ಟಿ ನರೇಂದ್ರ ಮೋದಿಯವ್ರು ಹೇಳಿದ್ರು ಕರ್ನಾಟಕವನ್ನು ಎ ಟಿ ಎಂ ಮಾಡ್ಕೊಂಡಿದ್ದಾರೆ ಅಂತ ಇದು ಸ್ಪಷ್ಟವಾಗಿ ಈಗ ನೂರ ಎಂಬತ್ತೇಳು ಕೋಟಿನ ಪಟಾ ಪಟ್ ಅಂತೇಳಿ ವರ್ಗಾವಣೆಯನ್ನು ಮಾಡ್ಕೊಂಡಿರೋದು ನೋಡಿದ್ರೆ ಪಕ್ಕಾ ಎ ಟಿ ಎಂ ಸರ್ಕಾರ ಇದು ಟಕಾಟಕ್ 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 ಎ ಟಿ ಎಂ ಸರ್ಕಾರ ಟಕಾಟಕ್ ಎ ಟಿ ಎಂ ಸರ್ಕಾರ ಇದು ಇದೊಂದೇ ನಿಗಮದಲ್ಲಲ್ಲ ಚುನಾವಣೆ ಬಂದಾಗ ಒಂದು ವರ್ಷದಲ್ಲಿ ಎಲ್ಲ ನಿಗಮಗಳಲ್ಲಿ ಎಷ್ಟೆಷ್ಟು ಲೂಟಿ ಮಾಡಿದ್ದಾರೆ ಕಾಂಗ್ರೆಸ್ ಅವರು ಎಲ್ಲೆಲ್ಲಿ ಕಳಿಸಿದ್ದಾರೆ ಯಾವ್ಯಾವ ಬೇನಾಮಿ ಅಕೌಂಟಿಗೆ ಕಳಿಸಿದ್ದಾರೆ ಇದನ್ನ ಸ್ಪಷ್ಟವಾಗಿ ರಾಜ್ಯದ ಜನತೆಗೆ ಗೊತ್ತಾಗಬೇಕು ಒಂದು ವಾಲ್ಮೀಕಿ ನಿಗಮ ಅಂತ ಹೇಳಿದ್ರೆ ಅದು ಬಡವರಿಗೆ ವಾಲ್ಮೀಕಿ ಸಮುದಾಯದವರಿಗೆ ಲೋನ್ ಕೊಡೋ ಅಂಥದ್ದು ಹಸು ತಗೊಳಕ್ಕೆ ಮನೆ ಕಟ್ಟೋದಕ್ಕೆ ವಿದ್ಯಾಭ್ಯಾಸಕ್ಕೆ ಕೊಡೋದು ಹೈದರಾಬಾದಿನ ಐ ಟಿ ಕಂಪನಿಗಳಿಗೆ ಹೋಯ್ತು ಸಿದ್ದರಾಮಯ್ಯನವರೇ ನೀವೇ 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 ಹೇಳಬೇಕು ಫೈನಾನ್ಸ್ ಮಿನಿಸ್ಟ್ರು ಹೈದರಾಬಾದ್ ಐ ಟಿ ಕಂಪನಿಗಳಿಗೆ ಹೆಂಗೋಯ್ತು ಅಲ್ಲಿಂದ ಬೇನಾಮಿ ಅಕೌಂಟ್ಗೆ ಹೆಂಗೋಯ್ತು ಆ ಬೇನಾಮಿ ಅಕೌಂಟ್ ಸೃಷ್ಟಿ ಮಾಡಿದವರು ಮಂತ್ರಿಯ ಪಿ ಅಂತ ಇವತ್ತು ಪತ್ರಿಕೆಯಲ್ಲೆಲ್ಲ ಬಂದಿದೆ ಮಂತ್ರಿ ಮಂಜುನಾಥ್ ಮೆಕಡೆಮಿಯ ಕೃಷಿಯಲ್ಲಿ ಎಕರೆಗೆ ವರ್ಷಕ್ಕೆ ಇಪ್ಪತ್ತು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಪಿ ಎ ಆದ್ಮೇಲೆ ಮಂತ್ರಿನು ಬರಬೇಕಲ್ಲ ಅವನ ಫೋಟೋಗಳು ಎಲ್ಲರ ಜೊತೆ ಹರಿದಾಡ್ತಾ ಇದೆ ಎಲ್ಲಾ ಕಾಂಗ್ರೆಸ್ ನಾಯಕರ ಜೊತೆ ಹರಿದಾಡ್ತಾ ಇದೆ ವಕ್ಕುಂಟಿ ನಾಗರಾಜ್ ಇದೆಲ್ಲ ಒಂದು ದೊಡ್ಡ ಡೀಲು ಕಾಂಗ್ರೆಸ್ಸು ಮಾನ ಮರ್ಯಾದೆ ಇದ್ದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಇದು ನಮ್ಮ ಆಗ್ರಹ ಸಿದ್ದರಾಮಯ್ಯನವರೇ ನೇರವಾಗಿ ಇದರ ಫಲಾನುಭವಿಗಳು ಅದರಿಂದ ಅವರು ರಾಜೀನಾಮೆ ಕೊಟ್ಟು ಹೋಗಬೇಕು ನಾಗೇಂದ್ರಂದು ಫಸ್ಟ್ ವಿಕೆಟ್ ಬೀಳಬೇಕು ಇವೆರಡೂ ಕೂಡ ಹೋರಾಟವನ್ನು ನಾವು ಮಾಡ್ತಾಯಿದ್ದೀರಿ ಇದಾದ ಮೇಲೆ ಎಲ್ಲ ನಮ್ಮ ಶಾಸಕರು ಗಾಂಧಿ ಸ್ಟ್ಯಾಚು ವಿಧಾನಸೌಧ ಗಾಂಧಿ ಸ್ಟ್ಯಾಚು ಮುಂದೆ ನಾವು ಎರಡನೇ ಮೂರನೇ ಹಂತದ ಹೋರಾಟವನ್ನು ನಾವು ಮಾಡ್ತೀರಿ ಗಾಂಧಿ ಸ್ಟ್ಯಾಚು ಮುಂದೆ ಅದಾದಮೇಲೆ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯನ್ನು ಹಾಕ್ತೀರಿ ನೆಕ್ಸ್ಟ್ ಪ್ರೋಗ್ರಾಮ್ ಮುಖ್ಯಮಂತ್ರಿಗಳ ಮನೆಗೆ ಸಾವಿರಾರು ಜನನ ಕರ್ಕೊಂಡು ಮುತ್ತಿಗೆಯನ್ನು ಹಾಕ್ತೀರಿ ಅದಕ್ಕೂ ಬಗ್ಗೆ ಇಲ್ಲ ಅಂದರೆ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಪಕ್ಷದ ವತಿಯಿಂದ ನಮ್ಮೆಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಮುಖ್ಯಮಂತ್ರಿಗಳ ರಾಜೀನಾಮೆ ನಾಗೇಂದ್ರ ರಾಜೀನಾಮೆಗೆ ಹೊಡ್ತೇವೆ ಈ ಥರ ನಾಲ್ಕು ಹಂತದ ಹೋರಾಟವನ್ನು ಬಿ ಜೆ ಪಿ ಫಿಕ್ಸ್ ಮಾಡಿದೆ ನಾಳೆ ನಮ್ಮ ಸಂಸದೀಯ ಮಂಡಳಿ ಸಭೆ ಇದೆ ಡೆಲ್ಲಿಯಲ್ಲಿ ಹೋಗ್ತಾ ಹೋಗ್ತಾಯಿದ್ದೀರಿ ಅಲ್ಲಿಂದ ಬಂದ ತಕ್ಷಣನೇ ಮುಂದಿನ ಹೋರಾಟಗಳನ್ನು ನಾವು ಪ್ರಾರಂಭವನ್ನು ಮಾಡ್ತೀವಿ ಗೌರ ಗೌರವಾನ್ವಿತ ರಾಜ್ಯಪಾಲರಿಗೆ ಇಷ್ಟೆಲ್ಲ ಮಾಹಿತಿಯನ್ನು ನಾವು ಕೊಟ್ಟಿದ್ದೀರಿ ಅವರು ಈಗ ಈ ಡೆತ್ ಆಗಿರುವಂಥ ಒಂದು ಲೆಟರ್ ಏನಿದೆ ಅದ್ರ ಕಾಪಿಯನ್ನು ಕೇಳಿದ್ದಾರೆ ಡೆತ್ ಕಾಪಿಯನ್ನು ಕೇಳಿದ್ದಾರೆ ಅದನ್ನು ಕೂಡ ಕೊಟ್ಟಿದ್ದೀರಿ ಈಗ ಮತ್ತು ಸಿ ಬಿ ಐ ಎಫ್ ಐ ಆರ್ ಆಗಿರೋದು ಅದು ಕೂಡ ಕೇಳಿದ್ದಾರೆ ಅದನ್ನು ಕೂಡ ಕಳಿಸ್ಕೊಡ್ತಾ ಇದ್ದೀರಿ ಸೊ ಅದರಲ್ಲಿ ಸರ್ಕಾರದ ವತಿಯಿಂದ ಬಂದು ಹೇಳಿದ್ರಂತೆ ಅದರಲ್ಲಿ ಮಂತ್ರಿ ಅಂತ ಮೆನ್ಷನ್ ಮಾಡಿಲ್ಲ ಅಂತ ಅದಕ್ಕೆ ನಾವು ಹೇಳಿದ್ರಿ ಮಂತ್ರಿ ಅಂತ ಮೆನ್ಷನ್ ಮಾಡಿದರೆ ಮೌ ಮಂತ್ರಿಯ ಮೌಖಿಕ ಆದೇಶ ಅಂತಲೇ ಸ್ಪಷ್ಟವಾಗಿ ಬರೆದಿದ್ದಾರೆ ಅಂತ ಹೇಳಿದ್ರಿ ಅದರ ಕಾಪಿ ಕೊಡಿ ಅಂತ ಹೇಳಿದ್ದಾರೆ ಗವರ್ನರ್ ಅವರು ಕ್ರಮ ತೆಗೆದುಕೊಳ್ಳುವಂಥ ವಿಶ್ವಾಸ ನಮಗಿದೆ ಹಾಂ ಡೆತ್ ನೋಟ್ ಡೆತ್ ನೋಟಲ್ಲಿ ಅದನ್ನು ಕೂಡ ಕೊಟ್ಟಿದ್ದೀರಿ ಈಗ ಅದರಿಂದ ಒಂದು ರೀತಿ ನಾಗೇಂದ್ರ ರಾಜೀನಾಮೆ ಅಂದರೆ ಸಿದ್ದರಾಮಯ್ಯನವ್ರ ಗುಡುಕೆ ಬರ್ತೈತೆ ಅಂತೇಳಿ ಅವಾಯ್ಡ್ ಮಾಡ್ತಾ ಇರೋದು ಕಾಣ್ತಾ ಇದೆ ಇದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಲೂಟಿ ಸರ್ಕಾರ ಇದನ್ನು ವಜಾ ಮಾಡಬೇಕು ಅಂತೇಳಿ ರಾಜ್ಯಪಾಲರಿಗೆ ಅಭಿನಂತಿಯನ್ನು ಮಾಡಿದ್ರು ಸರ್ ಈವರೆಗೂ ನಿನ್ನೆಯಿಂದ ಸಿ ಎಂ ಭೇಟಿಯಾಗಿದ್ದರು ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಾರೆ ಇವತ್ತು ಅನ್ನೋಂಥದ್ದು ಬಹಳಷ್ಟು ಚರ್ಚೆ ಆಯಿತು ಆದರೆ ಈಗ ಸಿಎಂ ಹೇಳ್ತಿದ್ದಾರೆ ನಾನು ಯಾರು ಕರೆದು ಮಾತಾಡಿದ್ದೀನಿ ಹಂಗೊಂದು ಮಾತ್ರಕ್ಕೆ ರಾಜೀನಾಮೆ ಕೇಳಿಲ್ಲ ಪದಯಾತ್ರೆ ಮಾಡೋರು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ನೋಡಿ ಇಂಥ ಬಂಡ ದಲಿತರವನ್ನು ಲೂಟಿ ಮಾಡಿದ್ರು ಕೂಡ ಬಂಡ ಸಿದ್ದರಾಮಯ್ಯನವರು ಏನೂ ಆಗಿಲ್ಲ ಅಂತೇಳಿ ನಿಲ್ತಾರೆ ಅಂತ ಹೇಳಿದ್ರೆ ಇವರಷ್ಟು ಬಂಡರು ಯಾರೂ ಇಲ್ಲ ಇವರಷ್ಟು ಲೂಟಿ ಕೋರೇ ಇರಲಿಲ್ಲ ಯಾವುದೇ ಕಾರಣ ಬಿಡೋ ಪ್ರಶ್ನೆನೇ ಇಲ್ಲ ಕೋಡವರ್ಗು ಬಿಡೋದೇ ಇಲ್ಲ ಅಧಿವೇಶನ ನಡೆದ್ರು ಅಧಿವೇಶನದಲ್ಲೂ ಕೂಡ ಬಿಡೋ ಪ್ರಶ್ನೆನೇ ಇಲ್ಲ ಎಲ್ಲ ಕಡೆ ಹೋರಾಟವನ್ನು ಮಾಡ್ತೀರಿ ಇವರ ಸ್ಕ್ಯಾಂಡಲ್ಗಳನ್ನು ನೂರ ಎಂಬತ್ತೇಳು ಕೋಟಿ ಸ್ಕ್ಯಾಂಡಲನ್ನು ಜನರ ಮುಂದೆ ತಗೊಂಡು ಹೋಗ್ತೀರಿ ಜನ ಇದಕ್ಕೆ ತೀರ್ಪನ್ನು ಕೊಡ್ತಾರೆ